ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ಈ ಬಾರಿಯ ಲೋಕಸಭಾ ಚುನಾವಣೆ ಸಾಕಷ್ಟು ಹಿರಿಯ ನಾಯಕರ ಕೊನೆ ಚುನಾವಣೆ ಆಗಲಿದೆ. ಅದರಲ್ಲೂ ಒಂದಷ್ಟು ಪ್ರಾದೇಶಿಕ ಪಕ್ಷಗಳ ನಾಯಕರು ಈ ಬಾರಿ ಮಾಡು ಇಲ್ಲವೇ ಮಡಿ ಹೋರಾಟವನ್ನ ಆರಂಭ ಮಾಡಿದ್ದಾರೆ. ಫಾರೂಕ್ ಅಬ್ದುಲ್ಲಾ, ಶರದ್ pawar, ಎಚ್ ಡಿ ದೇವೇಗೌಡ ಹೀಗೆ ಸಾಕಷ್ಟು ನಾಯಕರು ಈ ಬಾರಿಯ ಚುನಾವಣೆಯಲ್ಲಿ ಪಕ್ಷಗಳನ್ನ ಉಳಿಸೋದಕ್ಕೆ ನಾನಾ ರೀತಿಯ ತಂತ್ರಗಳನ್ನ ಹೆಣೆದಿದ್ದಾರೆ. ಈ ನಿಟ್ಟಿನಲ್ಲಿ ಜೆಡಿಎಸ್ bjp ಜೊತೆ ಕೈ ಜೋಡಿಸಿದೆ. ಶರದ್ pawar ಇಂಡಿ ಮೈತ್ರಿಕೂಟದ ಜೊತೆಗಿದ್ದಾರೆ. ನವೀನ್ ಪಟ್ನಾಯಕ್ ಯಾರ ಸಹವಾಸವೂ ಬೇಡ ಅಂತ bjp ಹಾಗೂ congress ಎರಡೂ ಪಕ್ಷಗಳಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಹೀಗೆ ನಾಯಕರು ತಮ್ಮ ಪಕ್ಷಗಳನ್ನ ಉಳಿಸಿಕೊಳ್ಳೋದಕ್ಕೆ ಸಾಕಷ್ಟು ಶ್ರಮವನ್ನ ವಹಿಸ್ತಾ ಇದ್ದಾರೆ. ಆದ್ರೆ ಸಮಯ ಅನ್ನೋದಿದೆಯಲ್ಲ, ಅದು ಯಾರನ್ನ ಹೇಗ್ ಬೇಕಾದ್ರೂ ಮುಳುಗಿಸಿ ಬಿಡುತ್ತೆ. ಅದಕ್ಕೊಂದು ಸ್ಪಷ್ಟ ಉದಾಹರಣೆ ಅಂದ್ರೆ ಮಹಾರಾಷ್ಟ್ರದ ಮಾಜಿ ಮುಖ್ಯಮಂತ್ರಿ ncp ನಾಯಕ ಶರದ್ pawar. ಹಾಗಾದ್ರೆ ಮಾಡು ಇಲ್ಲವೇ ಮಡಿ ಅನ್ನೋ ಚುನಾವಣೆಗೆ ಧುಮುಕಿರೋ ಶರದ್ ಪವಾರ್ಗೆ ಆಗ್ತಾ ಇರುವಂತಹ ಹಿನ್ನಡೆ ಆದ್ರೂ ಏನು? ಅವರಿಗೆ ಇದರಿಂದ ಆಗ್ಲಿರೋ ತೊಂದರೆ ಏನು? ಇದು ಅಚಾನಕ್ಕಾಗಿ ಆಗಿರೋದಾ ಅಥವಾ ಇದೊಂದು ಸ್ಕ್ರಿಪ್ಟೆಡ್ ನಾಟಕನ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಸ್ನೇಹಿತರೆ, ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಕುತೂಹಲಕರ ಬೆಳವಣಿಗೆಯೊಂದು ನಡೆದಿದೆ. ncp ಅಂತಲೇ ಫೇಮಸ್ ಆಗಿರುವ ರಾಷ್ಟ್ರೀಯವಾದಿ congress ಪಕ್ಷದ ಬಣ ರಾಜಕೀಯದಲ್ಲಿ ಪಕ್ಷದ ಸಂಸ್ಥಾಪಕರಿಗೆ ಭಾರಿ ಹಿನ್ನಡೆ ಆಗಿದೆ. ಮಹಾರಾಷ್ಟ್ರದ ಹಾಲಿ ಉಪಮುಖ್ಯಮಂತ್ರಿ ಅಜಿತ್ pawar ಬಣವೇ ನಿಜವಾದ ncp ಅಂತ ಕೇಂದ್ರ ಚುನಾವಣಾ ಆಯೋಗ ಘೋಷಿಸಿದೆ. ಅಲ್ಲದೆ ಪಕ್ಷದ ಚಿಹ್ನೆಯಾದ ಗಡಿಯಾರವನ್ನ ಅಜಿತ್ ಬಣಕ್ಕೆ ಹಂಚಿಕೆ ಮಾಡಿದ್ದಾರೆ. ಸೊ ಇದರಿಂದ ಶರದ್ pawar ಅವರಿಗೆ ಆಘಾತ ಆಗಿದೆ. ತಮ್ಮ ಜೀವನದ ಅತ್ಯಂತ ಮಹತ್ವದ ಚುನಾವಣೆಯನ್ನು ಎದುರಿಸುವ ಸಂದರ್ಭದಲ್ಲಿ ಶರದ್ ಪವಾರ್ಗೆ ಈ ರೀತಿಯಾಗಿರೋದು ಅಲ್ಲಿ ncp ಸಂಸ್ಥಾಪಕನಿಗೆ ಭಾರಿ ಹಿನ್ನಡೆಯನ್ನ ಉಂಟು ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಗೆಳೆಯರೆ, ಶರದ್ pawar ಅವರ ಪಕ್ಷದ ಬಗ್ಗೆ ನೋಡೋದಕ್ಕೂ ಮುನ್ನ ಶರದ್ pawar ಅನ್ನೋ ಫುಲ್ ಟೈಮ್ ರಾಜಕಾರಣಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡ್ಬಿಡೋಣ. ಡಿಸೆಂಬರ್ ಹನ್ನೆರಡು ಸಾವಿರದ ಒಂಬೈನೂರ ನಲವತ್ತರಂದು ಅಂದಿನ ಬಾಂಬೆ ಪ್ರಾಂತ್ಯದ ಅಂದ್ರೆ ಇವತ್ತಿನ ಮಹಾರಾಷ್ಟ್ರದ ಬಾರಾಮತಿಯಲ್ಲಿ ಶರದ್ pawar ಅವರು ಜನಿಸಿದ್ರು. ಅವರ ತಂದೆ ಗೋವಿಂದರಾವ್ pawar, ತಾಯಿ ಶಾರದಾಬಾಯಿ pawar. ವಿದ್ಯಾರ್ಥಿಯಾಗಿದ್ದಾಗಲೇ ರಾಜಕೀಯವನ್ನ ಮೈಗೂಡಿಸಿಕೊಂಡಿದ್ದ pawar ಗೋವಾ ವಿಮೋಚನಾ ಚಳುವಳಿಯಲ್ಲಿ ಭಾಗಿಯಾಗಿದ್ರು. ಆ ಬಳಿಕ ಯೂತ್ congress ನ ಸಂಪರ್ಕಕ್ಕೆ ಬಂದ pawar ಪಕ್ಷದಲ್ಲಿ ಬಹುಬೇಗ ಬೆಳೆದು ಬಿಟ್ರು. ಮಹಾರಾಷ್ಟ್ರದ ಪ್ರಮುಖ ರಾಜಕಾರಣಿ ಮಾಜಿ ಮುಖ್ಯಮಂತ್ರಿ ಯಶವಂತರಾವ್ ಚೌಹಾಣ್ ಅವರ ನೆರಳಲ್ಲಿ ಬೆಳೆದ pawar ತಮ್ಮ ಇಪ್ಪತ್ತೇಳನೇ ವಯಸ್ಸಿಗೆ ಬಾರಾಮತಿ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆ ಕೂಡ ಆದ್ರು. ಆ ಬಳಿಕ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ pawar congress ಓ ಅನ್ನ ಸೇರ್ತಾರೆ. ಅಲ್ಲೂ ಕೂಡ ಯಶವಂತರಾವ್ ಚೌಹಾಣ್ ಶರದ್ pawar ಅವರಿಗೆ ಮಾರ್ಗದರ್ಶಕರಾಗಿ ಇರ್ತಾರೆ. ಆ ಸಂದರ್ಭದಲ್ಲಿ ನಡೆದ ಮಹಾರಾಷ್ಟ್ರ ಚುನಾವಣೆಯಲ್ಲಿ congress ಓಗಾಗ್ಲಿ, congress ಐಗಾಗ್ಲಿ ಅಥವಾ ಜನತಾ ಪಕ್ಷಕ್ಕಾಗ್ಲಿ ಸ್ಪಷ್ಟ ಬಹುಮತ ಬರೋದಿಲ್ಲ. ಹೀಗಾಗಿ ಸರ್ಕಾರವನ್ನ ರಚಿಸೋದು ಯಾರು ಅನ್ನೋ ಕುತೂಹಲ ಇದ್ದಾಗಲೇ ಶರದ್ pawar congress ಓ ಪಕ್ಷವನ್ನೇ ಒಡೆದು ಅಲ್ಲಿಂದ ಹೊರಗೆ ಬರ್ತಾರೆ. ಹಾಗೇನೆ ಜನತಾ ಪಕ್ಷದ ಜೊತೆ ಸೇರಿ ಅಲ್ಲಿ ಸರ್ಕಾರವನ್ನು ರಚನೆ ಮಾಡ್ತಾರೆ. ತಮ್ಮ ಮೂವತ್ತೆಂಟನೇ ವಯಸ್ಸಿಗೆ ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿ ಆಯ್ಕೆ ಕೂಡ ಆಗ್ತಾರೆ.
ಎರಡು ವರ್ಷಗಳ ಬಳಿಕ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ indira ಗಾಂಧಿ ಮತ್ತೆ ಪ್ರಧಾನಿಯಾಗಿ ಆಯ್ಕೆಯಾದ ನಂತರ ಶರದ್ pawar ಅವರ ಸರ್ಕಾರವನ್ನ ವಜಾ ಮಾಡಲಾಗುತ್ತೆ. ಹೀಗಾಗಿ indira ಗಾಂಧಿ ಅವರ ವಿರುದ್ಧದ ರಾಜಕಾರಣವನ್ನ ಶರದ್ pawar ಮಾಡ್ತಾ ಬರ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೇಳರವರೆಗೂ ಶರದ್ pawar congress ವಿರೋಧಿ ನಾಯಕರಾಗಿ ಮುಂದುವರಿತಾರೆ. ಆದರೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಶಿವಸೇನೆಯ ಉದಯದ ಕಾರಣದಿಂದ ಮಹಾರಾಷ್ಟ್ರದಲ್ಲಿ congress ಸಂಸ್ಕೃತಿಯನ್ನು ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಶರದ್ pawar ಮತ್ತೆ congress ಪಕ್ಷವನ್ನು ಸೇರ್ತಾರೆ. ಅಲ್ಲಿ rajeev ಗಾಂಧಿ ಅವರ ಕಣ್ಣಿಗೆ ಬೀಳ್ತಾರೆ. ಹೀಗಾಗಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ rajeev ಗಾಂಧಿ ಶರದ್ pawar ಅವರನ್ನ ಮಹಾರಾಷ್ಟ್ರದ ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರೆ. ಇಲ್ಲೊಂದು ವಿಚಿತ್ರ ಘಟನೆ ಕೂಡ ನಡೆಯುತ್ತೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಶರದ್ pawar ಮಾರ್ಚ್ ಆರನೇ ತಾರೀಕು ತಮ್ಮ ಹುದ್ದೆಗೆ ರಾಜೀನಾಮೆಯನ್ನು ಕೊಟ್ಟು ಮತ್ತೆ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸ್ತಾರೆ. ಹೀಗಾಗಿ ಆ ಅವಧಿಯನ್ನ ಶರದ್ pawar ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ಮೂರನೇ ಅವಧಿ ಅಂತ ಹೇಳಲಾಗುತ್ತೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತೊಂದರ ಜೂನ್ ಇಪ್ಪತ್ತಾರರಿಂದ ಸಾವಿರದ ಒಂಬೈನೂರ ತೊಂಬತ್ ಮೂರರ ಮಾರ್ಚ್ ಆರನೇ ತಾರೀಕಿನವರೆಗೂ ಪಿ ವಿ ನರಸಿಂಹರಾವ್ ಅವರ ಸರ್ಕಾರದಲ್ಲಿ ರಕ್ಷಣಾ ಸಚಿವರಾಗಿ ಕೆಲಸ ಮಾಡಿದ್ದ ಶರದ್ pawar ಮತ್ತೆ ಸಾವಿರದ ಒಂಬೈನೂರ ತೊಂಬತ್ ಮೂರರ ಮಾರ್ಚ್ ಆರರಂದು ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿ ನಾಲ್ಕನೇ ಬಾರಿಗೆ ಅಧಿಕಾರವನ್ನ ಸ್ವೀಕರಿಸ್ತಾರೆ. ಆನಂತರ congress ಪಕ್ಷದಲ್ಲಿ ಮುಂದುವರಿಯುವ ಶರದ್ pawar ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಕೂಡ ಕಾರ್ಯವನ್ನು ನಿರ್ವಹಿಸ್ತಾರೆ. ಆದರೆ ಆ ನಂತರದಲ್ಲಿ ಸೋನಿಯಾ ಗಾಂಧಿ ಅವರ ಜೊತೆಗಿನ ಮನಸ್ತಾಪದ ಕಾರಣದಿಂದ ಶರದ್ pawar ಹಾಗೂ ಅವರ ಜೊತೆಗಾರರು congress ಪಕ್ಷದಿಂದ ಹೊರಬಿದ್ದು ಗಡಿಯಾರದ ಗುರುತನ್ನು ಹೊಂದಿರುವ ನ್ಯಾಷನಲಿಸ್ಟ್ congress ಪಕ್ಷವನ್ನ ಸ್ಥಾಪನೆ ಮಾಡ್ತಾರೆ. ಅದೇ ncp. ಅವತ್ತಿಂದ ಇವತ್ತಿನವರೆಗೂ ncp ಮಹಾರಾಷ್ಟ್ರದ ರಾಜಕೀಯದಲ್ಲಿ ಅಷ್ಟೇ ಅಲ್ಲದೆ ದೇಶದ ರಾಜಕೀಯದಲ್ಲಿ ಕೂಡ ಬಹುಮುಖ್ಯವಾದ ಪಾತ್ರವನ್ನ ನಿರ್ವಹಿಸ್ತಾ ಬಂದಿದೆ. ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ಅಂದ್ರೆ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಎರಡು ಅವಧಿಯಲ್ಲೂ ಕೂಡ ಶರದ್ pawar ಕೇಂದ್ರದಲ್ಲಿ ಕೃಷಿ ಹಾಗೂ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವರಾಗಿ ಎರಡು ಖಾತೆಗಳನ್ನ ನಿರ್ವಹಿಸಿದ್ರು. ಹೀಗೆ ಆರು ದಶಕದಿಂದ ರಾಜಕೀಯವನ್ನ ಮಾಡ್ತಾ ಬಂದಿರೋ ಶರದ್ pawar ಅವರಿಗೆ ಈಗ ಸಂಕಷ್ಟ ಎದುರಾಗಿದೆ. ಅವರ ಪಕ್ಷವೇ ಅವರ ಕೈ ಬಿಟ್ಟು ಹೋಗಿದೆ. ಕಳೆದ ಫೆಬ್ರವರಿ ಆರನೇ ತಾರೀಕು ಮಂಗಳವಾರ ಶರದ್ pawar ಅವರಿಗೆ ಅಮಂಗಳವಾರ ಅಂತಾನೆ ಹೇಳ್ಬಹುದು. ಯಾಕೆಂದ್ರೆ ಅವತ್ತು ಶರದ್ pawar ಅವರ ನ್ಯಾಷನಲಿಸ್ಟ್ congress ಪಕ್ಷ ಯಾರಿಗೆ ಸೇರಬೇಕು ಅನ್ನೋ ನಿಟ್ಟಿನಲ್ಲಿ ಚುನಾವಣಾ ಆಯೋಗ ತೀರ್ಪನ್ನ ಕೊಟ್ಟಿದೆ. ಅಲ್ಲಿ ಚುನಾವಣಾ ಆಯೋಗ ಅಜಿತ್ pawar ಬಣವೇ ನಿಜವಾದ ncp ಅಂತ ಹೇಳಿದೆ. ಇದಕ್ಕೆ ಶಾಸಕರ ಬಲಾಬಲಗಳನ್ನ ಚುನಾವಣಾ ಆಯೋಗ ಕಾರಣವಾಗಿ ಕೊಡ್ತಾ ಇದೆ. ಇಲ್ಲಿ ncp ಪಕ್ಷದ ಶಾಸಕರು, ಸಂಸದರು, ವಿಧಾನ ಪರಿಷತ್ ಸದಸ್ಯರು, ರಾಜ್ಯಸಭಾ ಸದಸ್ಯರು ಸೇರಿದ ಹಾಗೆ ಒಟ್ಟು ಬಲ ಎಂಬತ್ತೊಂದು. ಈ ಪೈಕಿ ಅಜಿತ್ pawar ಬಣದಲ್ಲಿ ಐವತ್ತೇಳು ಮಂದಿ ಇದ್ದಾರೆ. ಇನ್ನುಳಿದ ಇಪ್ಪತ್ನಾಲ್ಕು ಮಂದಿ ಮಾತ್ರ ಶರದ್ pawar ಅವರ ಜೊತೆಯಲ್ಲಿದ್ದಾರೆ. ಹೀಗಾಗಿ ಬಹುಸಂಖ್ಯೆಯ ಆಧಾರದ ಮೇಲೆ ಚುನಾವಣಾ ಆಯೋಗ ಅಜಿತ್ pawar ಅವರ ಪರವಾಗಿ ತೀರ್ಪನ್ನ ಕೊಟ್ಟಿದೆ. ncp ಪಕ್ಷದ ಹೆಸರು ಹಾಗೂ ಪಕ್ಷದ ಚುನಾವಣಾ ಚಿಹ್ನೆಯಾಗಿರುವ ಗಡಿಯಾರದ ಗುರುತನ್ನ ಅಜಿತ್ pawar ಬಣಕ್ಕೆ ಕೊಡಲಾಗಿದೆ. ಇದರ ಬೆನ್ನಲ್ಲೇ ಶರದ್ pawar ತಮ್ಮ ಬಣಕ್ಕೆ ncp ಶರದ್ ಚಂದ್ರ pawar ಅಂತ ಹೊಸ ಹೆಸರನ್ನ ಇಟ್ಟಿದ್ದಾರೆ. ಆಯೋಗ ಇದಕ್ಕೂ ಕೂಡ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಆದ್ರೆ ತಮ್ಮ ಬಣಕ್ಕೆ ಆಲದ ಮರದ ಚಿಹ್ನೆ ಅಥವಾ ಉದಯಿಸುತ್ತಿರುವ ಸೂರ್ಯನ ಚಿಹ್ನೆಯನ್ನ ನೀಡುವಂತೆ ಶರದ್ pawar ಬಣ ಚುನಾವಣಾ ಆಯೋಗಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದು ಅದು ಇನ್ನೂ ಕೂಡ ಇತ್ಯರ್ಥ ಆಗಿಲ್ಲ.
ಗೆಳೆಯರೆ, ಚುನಾವಣೆಗಳ ಹೊಸ್ತಿಲಲ್ಲೇ ಶರದ್ pawar ಪಕ್ಷಕ್ಕೆ ಈ ತೀರ್ಪು ಕ್ರೂಷಿಯಲ್ ಆಗಿದೆ. ರಾಜ್ಯಸಭಾ ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಇವೆ. ಲೋಕಸಭೆ ಹಾಗೂ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಗಳು ಕೂಡ ತುಂಬಾ ದೂರ ಏನಿಲ್ಲ. ಈ ಟೈಮಲ್ಲಿ ಪಕ್ಷವನ್ನ ಕಳೆದುಕೊಂಡಿರೋದು ಒಂದು ರೀತಿ ಶರದ್ pawar ಅವರಿಗೆ ಆಘಾತವನ್ನ ಉಂಟು ಮಾಡಿದೆ. ಇನ್ನು ಶರದ್ pawar ಬಣದ ನಾಯಕರು ತಮ್ಮ ನಾಯಕರ ಶ್ರಮದಿಂದ ncp ಮತ್ತೆ ಮರುಹುಟ್ಟನ್ನು ಪಡೆಯಲಿದೆ ಅನ್ನೋ ನಿರೀಕ್ಷೆಯಲ್ಲಿ ಇದ್ದಾರೆ. ಹಾಗೇನೆ ಚುನಾವಣಾ ಸಮಿತಿಯ ತೀರ್ಪಿನ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗೋದಾಗಿ ಅವರು ಹೇಳಿದ್ದಾರೆ. ಸ್ನೇಹಿತರೆ, ಕಾಂಗ್ರೆಸ್ನಿಂದ ಹೊರಬಂದ ಶರದ್ pawar ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಾಷ್ಟ್ರೀಯವಾದಿ congress ಪಕ್ಷವನ್ನು ಸ್ಥಾಪಿಸಿದರು. ಇದೀಗ ಎಂಬತ್ಮೂರನೇ ವಯಸ್ಸಿನಲ್ಲಿ ಅವರು ಮತ್ತೆ ಹೊಸ ಚಾಲೆಂಜ್ ಅನ್ನ ಫೇಸ್ ಮಾಡ್ತಾ ಇದ್ದಾರೆ. ಆರು ದಶಕಗಳ ರಾಜಕೀಯ ಜೀವನದಲ್ಲಿ ಅನೇಕ ರಾಜಕೀಯ ಶತ್ರುಗಳ ಜೊತೆ ಫೈಟ್ ಮಾಡಿರೋ ಶರದ್ pawar ಈಗ ತಮ್ಮ ಕುಟುಂಬದವರಿಂದಲೇ ವಿರೋಧವನ್ನ ಅನುಭವಿಸ್ತಾ ಇದ್ದಾರೆ. ಇನ್ನು ಮಹಾರಾಷ್ಟ್ರದಲ್ಲಿ ಕಳೆದ ಎರಡು ಮೂರು ವರ್ಷಗಳ ರಾಜಕೀಯ ಹಾವು ಏಣಿ ಆಟದಂತಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ನವೆಂಬರ್ನಲ್ಲಿ ನಡೆದ ವಿಧಾನಸಭಾ ಚುನಾವಣೆ ಬಳಿಕ ಕ್ಷಿಪ್ರ ರಾಜಕೀಯ ಬೆಳವಣಿಗೆಯನ್ನ ಮಹಾರಾಷ್ಟ್ರ ಕಂಡಿದೆ. ರಾಜ್ಯದ ಎರಡು ಪ್ರಬಲ ಪಕ್ಷಗಳಾದ ಶಿವಸೇನೆ ಮತ್ತು ncp ಎರಡು ಭಾಗಗಳಾಗಿ ಒಡೆದು ಹೋಗಿವೆ. ಶಿವಸೇನೆ ಪಕ್ಷ ಬಿಜೆಪಿಯೊಂದಿಗೆ ಚುನಾವಣಾ ಪೂರ್ವ ಮೈತ್ರಿಯನ್ನು ಮಾಡಿಕೊಂಡಿತ್ತು. ಅಲ್ಲಿ ಈ ಮೈತ್ರಿಕೂಟಕ್ಕೆ ಬಹುಮತವೂ ಕೂಡ ಸಿಕ್ಕಿತ್ತು. ಆದ್ರೆ ಈ ಬಾರಿ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋ ವಿಷಯದಲ್ಲಿ ಶಿವಸೇನೆ ಹಾಗೂ ಬಿಜೆಪಿಯ ನಡುವೆ ಮನಸ್ತಾಪ ಉಂಟಾಯಿತು. ಹೀಗಾಗಿ ಶಿವಸೇನೆ congress ಹಾಗೂ ncp ಯ ಜೊತೆ ಸೇರಿ ಸರ್ಕಾರವನ್ನ ರಚಿಸುವ ನಿರ್ಧಾರಕ್ಕೆ ಬಂತು. ಹೀಗೆ ಒಂದು ಕಡೆ congress, ncp ಹಾಗೂ ಶಿವಸೇನೆ ನಡುವೆ ಮಹಾವಿಕಾಸ್ ಆಗಡಿ ಸರ್ಕಾರ ರಚನೆಗೆ ಎಲ್ಲಾ ಪ್ರಯತ್ನಗಳು ನಡೀತಿರುವಾಗಲೇ ರಾಜಭವನದಲ್ಲಿ ಬಿಜೆಪಿಯ ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿಯಾಗಿ ಮತ್ತು ncp ಯ ಅಜಿತ್ pawar ಉಪಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ರು. ಆದ್ರೆ ಆ ಸರ್ಕಾರ ಕೇವಲ ಎಂಬತ್ತು ಗಂಟೆಗಳಲ್ಲಿ ಪತನ ಆಗಿತ್ತು. ಅಜಿತ್ pawar ಜೊತೆ ಹೋಗಿದ್ದ ಶಾಸಕರನ್ನ ಶರದ್ pawar ಅವರ pawar ವಾಪಸ್ ಕರೆಸ್ಕೊಂಡಿತ್ತು. ಆ ನಂತರದಲ್ಲಿ ಮಹಾವಿಕಾಸ್ ಆಗಡಿ ಸರ್ಕಾರ ರಚನೆ ಆಯಿತು. ಉದ್ಧವ್ ಠಾಕ್ರೆ ಸರ್ಕಾರದ ಮುಖ್ಯಸ್ಥರಾಗಿ ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿ ಆಯ್ಕೆ ಆದರು. ಆದ್ರೆ ಆ ಮೈತ್ರಿಕೂಟ ಕೇವಲ ಎರಡೇ ವರ್ಷಗಳಲ್ಲಿ ಮುರಿದು ಬಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಶಿವಸೇನೆಯ ಪ್ರಬಲ ನಾಯಕ ಅಂತಲೇ ಗುರುತಿಸಿಕೊಂಡಿದ್ದ ಏಕನಾಥ್ ಶಿಂದೆ ನಲವತ್ತು ಮಂದಿ ಶಾಸಕರ ಜೊತೆ ಬಿಜೆಪಿಯ ಜೊತೆ ಸೇರ್ಕೊಂಡ್ರು. ಇದರಿಂದ ಉದ್ಧವ್ ಠಾಕ್ರೆ ತಮ್ಮ cm ಸ್ಥಾನವನ್ನು ಕಳೆದುಕೊಳ್ಬೇಕಾಗಿತ್ತು. ಅತ್ತ bjp ಜೊತೆ ಸೇರಿದ ಶಿಂದೆ cm ಆದ್ರು. ಬಿಜೆಪಿಯ ದೇವೇಂದ್ರ ಫಡ್ನವೀಸ್ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಆದ್ರು. ಇನ್ನು ಶಿವಸೇನೆ ಒಡೆದು ಹೋದ ಕೇವಲ ಒಂದೇ ವರ್ಷದಲ್ಲಿ ncp ಕೂಡ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಆದ ಹಾಗೆ ಮತ್ತೊಮ್ಮೆ ಒಡೆದು ಹೋಯಿತು. ಅಜಿತ್ pawar ತಮ್ಮ ಜೊತೆ ಒಂದಷ್ಟು ಶಾಸಕರನ್ನ ಕರ್ಕೊಂಡು ಸೀದಾ ಬಿಜೆಪಿಯ ಬಾಗಿಲ ಬಳಿ ನಿಂತರು. ಅಲ್ಲಿ bjp ಅವರನ್ನು ಕೂಡ ತಮ್ಮ ಮೈತ್ರಿಕೂಟಕ್ಕೆ ಸೇರಿಸಿಕೊಂಡು ಅಜಿತ್ ಪವಾರ್ಗೆ ಉಪಮುಖ್ಯಮಂತ್ರಿ ಸ್ಥಾನವನ್ನ ಕೊಟ್ಟರು. ಹೀಗಾಗಿ ಈಗ ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆ ಮುಖ್ಯಮಂತ್ರಿಯಾಗಿದ್ರೆ ಅಜಿತ್ pawar ಹಾಗೂ ದೇವೇಂದ್ರ ಫಡ್ನವೀಸ್ ಇಬ್ಬರು ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಇಲ್ಲಿ ವಿಶೇಷ ಅಂತ ಅಂದ್ರೆ ಯಾವ ಗುಂಪುಗಳು ಅಧಿಕೃತ ಪಕ್ಷದಿಂದ ಹೊರಬಂದು bjp ಜೊತೆ ಸೇರಿ ಸರ್ಕಾರವನ್ನ ರಚನೆ ಮಾಡಿವೆಯೋ ಆ ಗುಂಪುಗಳಿಗೆ ಪಕ್ಷದ ಅಧಿಕೃತ ಚಿಹ್ನೆ ಹಾಗೂ ಹೆಸರನ್ನ ಕೊಡಲಾಗಿದೆ. ಈಗ ಎನ್ ಸಿ ಪಿಗೂ ಕೂಡ ಅದೇ ಪರಿಸ್ಥಿತಿ ಬಂದಿದೆ. ಆದ್ರೆ ರಾಷ್ಟ್ರ ರಾಜಕಾರಣ ಹಾಗೂ ಮಹಾರಾಷ್ಟ್ರದ ರಾಜಕೀಯದಲ್ಲಿ ಅತಿ ಹೆಚ್ಚು ಅನುಭವವನ್ನು ಹೊಂದಿರುವ ಶರದ್ pawar ಈ ಸಮಸ್ಯೆಯನ್ನ ಹೇಗೆ ನಿವಾರಿಸಿಕೊಳ್ತಾರೆ ಅನ್ನೋದು ತುಂಬಾನೇ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಗೆಳೆಯರೆ, ನಾವಿಲ್ಲಿ ಇಂತಹ ಹತ್ತು ಹಲವು ಉದಾಹರಣೆಗಳನ್ನ ನೋಡಬಹುದು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ congress ಪಕ್ಷವೇ ಒಡೆದು ಹೋಯಿತು. ಆನಂತರ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಜನತಾ ಪಕ್ಷ ಒಡಿತು. ಹಾಗೇನೆ ಜನತಾ ದಳ ತೊಂಬತ್ತರ ದಶಕದಲ್ಲಿ ಒಡೆದು ಚೂರಾಯಿತು. ಇನ್ನು C P I, C P M, C P L M ಹೀಗೆ ಅದೆಷ್ಟೋ ಪಕ್ಷಗಳು ಒಡೆದು ಬೇರೆ ಬೇರೆ ಆಗಿವೆ. ಇಲ್ಲೂ ಕೂಡ ಅಂತದ್ದೇ ಪರಿಸ್ಥಿತಿ ನಿರ್ಮಾಣ ಆಗಿದ್ದು, ಈಗ ಈ ಚಾಲೆಂಜ್ ನ ಶರದ್ pawar ಎದುರಿಸಬೇಕಾಗಿ ಬಂದಿದೆ. ಅವರು ಅದನ್ನ ಹೇಗೆ ನಿಭಾಯಿಸ್ತಾರೆ ಅನ್ನೋದನ್ನ ಕಾಲವೇ ಉತ್ತರಿಸಬೇಕು. ಇದು ಗೆಳೆಯರೆ, ಮಹಾರಾಷ್ಟ್ರದಲ್ಲಿ ಆಗಿರುವ ಬಣ ರಾಜಕೀಯದ ಕುರಿತು ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.